ನಾನು ಗ್ರಾಮದಲ್ಲಿದ್ದು ಈ ಬಗರುಕುಂ ಸಾಗುವಳಿ ಅರ್ಜಿ ವಿಲೇವಾರಿ ಟೈಮಲ್ಲಿ ಜನಗಳಿಗೆ ಎಷ್ಟೆಲ್ಲ ತೊಂದರೆ ಆಗಿದೆ, ಏನೆಲ್ಲ ಆಗಿದೆ ಅನ್ನೋದನ್ನ ನಾನು ಗಮನಿಸಿದ್ದೀನಿ. ಈಗ ಏನೊಬ್ಬ ಸರ್ವೇಯರು RI VA report ಮೇಲೆ ಸಮಿತಿ ಕಾರ್ಯನಿರ್ವಹಿಸಬೇಕಾಗುತ್ತೆ. ಪ್ರಿಲಿಮಿನರಿ ಅಂತ ಸರ್ವೆ ಸ್ಕೆಚ್ ಇದೆ, ಅದ್ರ ಬೇಸಿಸ್ ಅಲ್ಲೇ ಸಮಿತಿ ಕಾರ್ಯನಿರ್ವಹಿಸಬೇಕಾಗತ್ತೆ. ಅದು ತಾವು ಏನಾಗುತ್ತೆ, ತಾವು ಏನ್ ನಿರ್ವಹಿಸಬೇಕಾಗಿರೋದು ಇವತ್ತು ನಿಷ್ಪಕ್ಷಪಾತವಾಗಿ ಮತ್ತು ಯಾವುದೇ ರೀತಿ ಆಸೆ ಆಮಿಷಗಳನ್ನು ಇಟ್ಕೊಳ್ಳದೆ ಈ ಒಂದು 4 ವರ್ಷದಲ್ಲಿ ನಾವು ಒಂದು ನನ್ನ ಪ್ರಕಾರ ನಮ್ಮ ಅಧ್ಯಕ್ಷರು ನಾವು ಯೋಚನೆ ಮಾಡಿ ಚರ್ಚಿಸಿದ ಪ್ರಕಾರ ಮಿನಿಮಮ್ 1ರಿಂದ 1.5 ವರ್ಷದಲ್ಲಿ ನೆಲಮಂಗಲದಲ್ಲಿ ಯಾವುದೇ ಅರ್ಜಿ 57 ಬಾಕಿ ಇಲ್ಲ, 53 ಬಾಕಿ ಇಲ್ಲ ಅನ್ನೋ ಒಂದು ಕೀರ್ತಿಗೆ ಪಾತ್ರರಾಗಬೇಕು ಅನ್ನೋದು ನಮ್ಮ ಸಮಿತಿಯ ನಮ್ಮ ಎಲ್ಲಾ ಸದಸ್ಯರು ಮತ್ತು ಅಧ್ಯಕ್ಷರ ಒಂದು ಅಭಿಲಾಷೆ. ಆ ಅಭಿಲಾಷೆ ಯಶಸ್ವಿ ಆಗ್ಬೇಕು ಅಂದ್ರೆ ತಾವೆಲ್ಲ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ರೈತರಲ್ಲಿ ಯಾವುದೇ ರೀತಿ ಕಂಪ್ಲೇಂಟ್ ಬರದೆ ಅಂತ ಬರಬಾರ್ದು ಅಂದ್ರೆ ನಿಷ್ಠೂರವಾಗಿ ಏನಿದೆ ಆ ಒಂದು ರಿಪೋರ್ಟ್ ಗಳನ್ನ ತಾವು ಹಾಕ್ಬೇಕಾಗತ್ತೆ. ಆ ರಿಪೋರ್ಟ್ಗೆ ತುಂಬಾನೇ ಬೆಲೆ ಇದೆ. ಆ ತಾವು ಇಡುವಂತ ಪೆನ್ನಲ್ಲಿ ಏನು ಬರಿತೀರಿ ಅದು ಒಬ್ಬ ರೈತನ ಹಣೆ ಬರ ಬರ್ದಂಗಾಗತ್ತೆ. ಅದನ್ನ ತಾವು ನಿಷ್ಠೂರವಾಗಿ ನಿಷ್ಪಕ್ಷಪಾತವಾಗಿ ಯಾವುದೇ ಆಸೆ ಆಕಾಂಕ್ಷೆ ಇಲ್ಲದೆ ಮಾಡದೇ ಆದ್ರೆ ಈ ಸಮಿತಿ ತಗೊಳ್ಳುವಂತ ಎಲ್ಲಾ ಕಾರ್ಯಗಳು ಕಾನೂನುಬದ್ಧವಾಗಿ ಇರ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಹಾಗಾಗಿ ನಮ್ಗೆ ಏನು ತಮ್ಮ ಇವತ್ತೇನು ನಮ್ಮ RI VAಗಳಿದ್ದೀರಿ, ಅವರೆಲ್ಲರೂ ನಮಗೆ ಸಹಕಾರ ಕೊಡಬೇಕು. ಇದರಲ್ಲಿ ಹೇಳಿದಾಗೆ ಇದು ಪುಣ್ಯದ ಕೆಲಸ, ಒಬ್ಬ ಮನುಷ್ಯನ ಒಬ್ಬ ರೈತನ ಭವಿಷ್ಯನ ರೂಪಿಸ್ತದೆ. ಹಾಗಾಗಿ ಆ ಭವಿಷ್ಯ ರೂಪಿಸಲಿ ನಾವೆಲ್ಲರೂ ಸಹಕಾರ ಮಾಡೋಣ ಅಂತ ಹೇಳ್ತಾ ನಾನು ಎಲ್ಲ ನಮ್ಮ ರೆವಿನ್ಯೂ ಅಧಿಕಾರಿಗಳನ್ನ ಸಹಕಾರ ಕೇಳ್ತಾ ನಾನು ಎರಡು ಮಾತನಾಡೋ ಅವಕಾಶ ಕೊಟ್ಟ ನಮ್ಮ ಶಾಸಕರು ವಂದಿಸ್ತಾ ನಾನು.